ನಮಸ್ಕಾರ ಎಲ್ಲರಿಗೂ, primanu TV Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ನಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ PDO ಹಾಗೆ VA ಎಕ್ಸಾಮ್ಗಳಿಗೋಸ್ಕರ ಅಧಿಸೂಚನೆಯನ್ನು ಹೊರಡಿಸಿ ಇವಾಗ ಅಪ್ಲಿಕೇಶನ್ ಹಾಕೋದಕ್ಕೆ ಲಿಂಕನ್ನು ಕೂಡ ಬಿಟ್ಟಿರೋವಂಥದ್ದು. ತುಂಬ ಜನ ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ. ಸೊ ಅದ್ರ ಜೊತೆಗೆ ಓದ್ಕೊಳ್ತಾ ಇದ್ದೀರಾ ಕೂಡ. ಎಷ್ಟೋ ಜನರ ಒಂದು ಕನಸು PDO ಆಗಬೇಕು, VA ಆಗಬೇಕು ಅಂತ ಹೇಳಿ. ಸೊ ನಿಮಗೆ ಇನ್ನೂ ಕೂಡ ಟೈಮಿಗಿದೆ. ಇವಾಗ ಏನು ನೋಟಿಫಿಕೇಷನ್ ಬಿಟ್ಟು 3 ಮಂತ್ಸ್ ತನಕ ನಮಗೆ ಟೈಮ್ ಸಿಗುತ್ತೆ ಓದ್ಕೊಳ್ಳೋದಕ್ಕೋಸ್ಕರ. ಈ 3 ತಿಂಗಳನ್ನು ನಾವು ಯಾವುದೇ ರೀತಿ ಪೋಲ್ ಮಾಡ್ದಂತೆ, ವೇಸ್ಟ್ ಮಾಡ್ದ ಹಾಗೆ ಚೆನ್ನಾಗಿ ಯೂಟಿಲೈಸ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಿಮ್ಮ VA ಹಾಗೆ PDO ಕನಸು ನನಸಾಗುತ್ತೆ. ಹಾಗಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ಸ್ನೇಹಿತರೆ, ನಾನು ಟಾಪ್ 25 ಕ್ವೆಶನ್ಸ್ ಅಂದರೆ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಪ್ರಚಲಿತ ವಿದ್ಯಮಾನ current affairs ಗೆ ಸಂಬಂಧಪಟ್ಟಿರುವಂಥ ಪ್ರಶ್ನೆಗಳನ್ನ ತೊಗೊಂಡು ಬಂದಿದ್ದೀನಿ. ಸೊ ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ಜಾಸ್ತಿ ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ. ಈ ಕೆಳಗಿನ ಯಾವ ರಾಜ್ಯ ಸರ್ಕಾರವು ಬಾಲಕಾರ್ಮಿಕರ ಬಗ್ಗೆ ಮಾಹಿತಿಯನ್ನು ನೀಡಿದರೆ 2500 ರು ಬಹುಮಾನವಾಗಿ ನೀಡಲಾಗುವುದು ಎಂದು ಘೋಷಿಸಿದೆ ಅಂತ ಇದೆ. ಅಂದರೆ ಇಲ್ಲಿ ಕೆಳಗೆ ಕೊಟ್ಟಿರುವಂತಹ 4 ರಾಜ್ಯ ಸರ್ಕಾರದ, ಅಂದರೆ 4 ರಾಜ್ಯಗಳ ಪೈಕಿ ಯಾವ ಒಂದು ರಾಜ್ಯ ಬಾಲಕಾರ್ಮಿಕರ ಬಗ್ಗೆ ಅಂದರೆ ಚೈಲ್ಡ್ ಲೇಬರ್ಸ್ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟರೆ ಅವರಿಗೆ 2500 ರುಪೀಸ್ ಬಹುಮಾನವನ್ನು ಕೊಡ್ತೀವಿ ಅಂತ ಘೋಷಣೆ ಮಾಡಿದೆ ಅಂತ. ಅದಕ್ಕೆ ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಅಲ್ಲಿ ಕೇರಳ ಅಂತ ಕರೆಕ್ಟಾಗಿ ಆನ್ಸರ್ ಇದೆ. ಸೊ ಇದಕ್ಕೆ ಉತ್ತರ ಏನು? ಕೇರಳ ಸರಿಯಾದಂತಹ ಉತ್ತರ. ಎರಡನೇ ಪ್ರಶ್ನೆ ನೋಡಿ, SIPRI ವರದಿಯ ಪ್ರಕಾರ 2021ರಲ್ಲಿ ಭಾರತದಲ್ಲಿ ಎಷ್ಟು ಪರಮಾಣು ಅಣ್ವಸ್ತ್ರಗಳನ್ನು ಹೊಂದಿದೆ ಅಂತ ಇದೆ. So option A 160, option B 156, option C 150, option D 175. So ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತ ಹೇಳಿದ್ರೆ ಆಪ್ಷನ್ ಬಿ 156 ಸರಿಯಾದಂತಹ ಉತ್ತರ. ಸ್ನೇಹಿತರೆ, ಇಲ್ಲಿ SIPRI ಅಂತಂದರೆ ಫುಲ್ ಫಾರ್ಮ್ ಏನಪ್ಪ ಅಂತ ಹೇಳಿದ್ರೆ Stockholm International Peace Research Institute ಅಂತ ಹೇಳಿ ಇದಕ್ಕೆ ಇದರ ಒಂದು ಫುಲ್ ಫಾರ್ಮ್ ಆಗಿರುವಂಥದ್ದು. ಸೊ ನೆಕ್ಸ್ಟ್ ಪ್ರಶ್ನೆ ನೋಡಿ ಸ್ನೇಹಿತರೆ, ಮೂರನೇ ಪ್ರಶ್ನೆ, ವಿಶ್ವದ ಮೊದಲ ಕಾಗದರಹಿತ ಆಡಳಿತ ವ್ಯವಸ್ಥೆಯನ್ನ ಯಾವ ಒಂದು ದೇಶ ಜಾರಿಗೊಳಿಸಿದೆ ಅಂತ ಇದೆ. Option A France, option B America, option C England, option D Dubai. So ವಿಶ್ವದಲ್ಲೇ ಮೊದಲನೇ ಬಾರಿಗೆ ಕಾಗದರಹಿತ ಆಡಳಿತ ವ್ಯವಸ್ಥೆಯನ್ನು ಜಾರಿಗೆ ತಂದಿರೋ ದೇಶ ಅಂತ ಹೇಳಿದ್ರೆ ಆಪ್ಷನ್ ಡಿ ದುಬೈ ಸರಿಯಾದಂತಹ ಉತ್ತರ. ನಾಲ್ಕನೇ ಪ್ರಶ್ನೆ ನೋಡಿ, ಇತ್ತೀಚೆಗೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದ ನಟ ಯಾರು ಅಂತ ಇದೆ. Option A Amitabh Bachchan, option B Rajinikanth, option C Vinod Khanna, option D Khan Kapoor. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಬಿ ರಜನಿಕಾಂತ್ ಅವರಿಗೆ ಇತ್ತೀಚೆಗೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಅವರಿಗೆ ಸಿಕ್ಕಿರೋ ಅಂಥದ್ದು. ಮುಂದಿನ ಒಂದು ಪ್ರಶ್ನೆ ನೋಡಿ, ಐದನೇ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡು ಬಂದಂತಹ ಭಕ್ಷ ಹುಲಿ ಸಂರಕ್ಷಿತ ಪ್ರದೇಶ ಯಾವ ರಾಜ್ಯದಲ್ಲಿದೆ ಅಂತ ಕೇಳಿದ್ದಾರೆ. Option A Paschim Bangala, option B Andhra Pradesh, option C Bihar, option D Meghalaya. ಇಲ್ಲಿ ಬಕ್ಷ ಹುಲಿ ಸಂರಕ್ಷಿತ ಪ್ರದೇಶ ಎಲ್ಲಿದೆ ಅಥವಾ ಯಾವ ರಾಜ್ಯದಲ್ಲಿದೆ ಅಂತ ಹೇಳಿದ್ರೆ ಆಪ್ಷನ್ ಎ ಪಶ್ಚಿಮ ಬಂಗಾಳ ಸರಿಯಾದಂತಹ ಉತ್ತರ. ಆರನೇ ಪ್ರಶ್ನೆ, ಯಾವ ರಾಜ್ಯದಲ್ಲಿ 1000 ಅಟಲ್ ಟಿಂಕರಿಂಗ್ ಪ್ರಯೋಗಾಲಯಗಳನ್ನು ಸ್ಥಾಪಿಸುವುದಾಗಿ ನೀತಿ ಆಯೋಗ ಘೋಷಣೆಯನ್ನ ಮಾಡಿದೆ ಅಂತ ಹೇಳಿ. So option A Jammu Kashmir, option B Goa, option C Sikkim, option D Arunachal Pradesh. Jammu ಮತ್ತು ಕಾಶ್ಮೀರ ಈ ಒಂದು ರಾಜ್ಯದಲ್ಲಿ 1000 ಅಟಲ್ ಟಿಂಕರಿಂಗ್ ಪ್ರಯೋಗಾಲಯಗಳನ್ನು ಸ್ಥಾಪನೆ ಮಾಡೋದಾಗಿ ನೀತಿ ಆಯೋಗ ಘೋಷಣೆಯನ್ನ ಹೊರಡಿಸಿರುವಂಥದ್ದು. ಇನ್ನು ಏಳನೇ ಪ್ರಶ್ನೆ ನೋಡಿ, ಸಂಸತ್ತಿನಲ್ಲಿ ಇತ್ತೀಚೆಗೆ ಅಂಗೀಕರಿಸಲ್ಪಟ್ಟ NIPER ತಿದ್ದುಪಡಿ ಮಸೂದೆಯು ರಾಷ್ಟ್ರೀಯ ಪ್ರಾಮುಖ್ಯತೆಯ ಸಂಸ್ಥೆ ಸ್ಥಾನಮಾನವನ್ನು ಯಾವುದಕ್ಕೆ ನೀಡಿದೆ ಅಂತ ಹೇಳಿ ಪ್ರಶ್ನೆ ಇದೆ. ಆಪ್ಷನ್ ಎ ಔಷಧೀಯ ಶಿಕ್ಷಣ ಮತ್ತು ಸಂಶೋಧನಾ ಸಂಸ್ಥೆಗಳು, ಆಪ್ಷನ್ ಬಿ ಪೆಟ್ರೋಲಿಯಂ ಸಂಶೋಧನಾ ಸಂಸ್ಥೆಗಳು, ಆಪ್ಷನ್ ಸಿ ದೈಹಿಕ ಶಿಕ್ಷಣ ಸಂಸ್ಥೆಗಳು, ಆಪ್ಷನ್ ಡಿ ತಾತ್ವಿಕ ಸಂಶೋಧನಾ ಸಂಸ್ಥೆಗಳು. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಎ ಔಷಧೀಯ ಶಿಕ್ಷಣ ಮತ್ತು ಸಂಶೋಧನಾ ಸಂಸ್ಥೆಗಳು ಸರಿಯಾದಂತಹ ಉತ್ತರ. ಎಂಟನೇ ಪ್ರಶ್ನೆ ನೋಡಿ, 2021ರಲ್ಲಿ ಭಾರತದಲ್ಲಿ ಗೂಗಲ್ನ ಅತಿ ಹೆಚ್ಚು ಹುಡುಕಲ್ಪಟ್ಟ ವ್ಯಕ್ತಿತ್ವ ಯಾರು ಅಂತ. ಅಂದರೆ 2021ರಲ್ಲಿ ಯಾವ ಒಬ್ಬ ವ್ಯಕ್ತಿಯ ಬಗ್ಗೆ, ಯಾವ ಒಬ್ಬ ವ್ಯಕ್ತಿಯನ್ನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಗೂಗಲ್ನಲ್ಲಿ ಸರ್ಚ್ ಮಾಡಿದ್ದಾರೆ ಅಂತ ಹೇಳಿ. Option A Neeraj Chopra, option B Elon Musk, option C PV Sindhu, option D Mirabai Chanu. 2021ರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸರ್ಚ್ ಮಾಡಿರುವಂತಹ ವ್ಯಕ್ತಿ ಯಾರಪ್ಪ ಅಂತ ಹೇಳಿದ್ರೆ ಆಪ್ಷನ್ ಎ ನೀರಜ್ ಚೋಪ್ರಾ, ಇದು ಸರಿಯಾದಂತಹ ಉತ್ತರ. ಒಂಬತ್ತನೇ ಪ್ರಶ್ನೆ ನೋಡಿ, ಸಲಿಂಗ ವಿವಾಹವನ್ನ ಅನುಮತಿಸುವ ಕಾನೂನನ್ನ ಇತ್ತೀಚೆಗೆ ಯಾವ ದಕ್ಷಿಣ ಅಮೆರಿಕಾದ ದೇಶವು ಅನುಮೋದಿಸಿದೆ ಅಂತ ಇದೆ. Option A Argentina, option B Chile, option C Peru, option D Bolivia ಅಂತ ಇದೆ. ಸೊ ಯಾವ ಒಂದು ದಕ್ಷಿಣ ಅಮೆರಿಕದ ದೇಶದಲ್ಲಿ ಸಲಿಂಗ ವಿವಾಹವನ್ನ ಅನುಮತಿ ಅಂದರೆ ಸಲಿಂಗ ವಿವಾಹಕ್ಕೆ ಅನುಮತಿಯನ್ನು ನೀಡಿದ್ದಾರೆ ಅಲ್ಲಿನ ಒಂದು ಕಾನೂನು ಅಂತ ಹೇಳಿ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಬಿ ಚಿಲಿ ಸರಿಯಾದಂತಹ ಉತ್ತರ. 10ನೇ ಪ್ರಶ್ನೆ, ಭಾರತದ ಯಾವ ರಾಜ್ಯವು ಇತ್ತೀಚೆಗೆ ಹಕ್ಕಿ ಜ್ವರ ಪ್ರಕರಣಗಳನ್ನು ವರದಿ ಮಾಡಿದೆ, ಹಾಗೆ 12,000ಕ್ಕೂ ಹೆಚ್ಚು ಬಾತುಕೋಳಿಗಳನ್ನು ಆ ಒಂದು ರಾಜ್ಯ ಕೊಲ್ಲುತ್ತದೆ ಅಥವಾ ಕೊಂದಿದೆ ಅಂತ ಹೇಳಿ. Option A Bihar, option B Assam, option C Kerala, option D Tamil Nadu. So ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಸಿ ಕೇರಳ. ಕೇರಳದಲ್ಲಿ ಇತ್ತೀಚೆಗೆ ಹೆಚ್ಚಿನ ಮಟ್ಟದಲ್ಲಿ ಒಂದು ಹಕ್ಕಿ ಜ್ವರ ಕಾಣಿಸ್ಕೊಂಡಿತ್ತು. ಸೊ ಅದರ ಒಂದು ಸಲುವಾಗಿ 12,000ಕ್ಕೂ ಹೆಚ್ಚು ಬಾತುಕೋಳಿಗಳನ್ನು ಆ ಒಂದು ರಾಜ್ಯದಲ್ಲಿ ಕೊಲ್ಲಲ್ಪಡ್ತಾರೆ. 11ನೇ ಪ್ರಶ್ನೆ ನೋಡಿ, ಇತ್ತೀಚೆಗೆ ಜೈವಿಕ ವೈವಿಧ್ಯತೆಯ ವಿಶ್ವಸಂಸ್ಥೆಯ 15ನೇ ಪಕ್ಷಗಳ ಸಮಾವೇಶ ಎಲ್ಲಿ ಜರುಗಿತು ಅಂತ ಹೇಳಿ ಪ್ರಶ್ನೆ ಕೇಳಿದ್ದಾರೆ. Option A New Delhi, option B Tokyo Japan, option C Kunming China, option D Paris France. So ಜೈವಿಕ ವೈವಿಧ್ಯತೆ ವಿಶ್ವಸಂಸ್ಥೆಯ 15ನೇ ಪಕ್ಷಗಳ ಸಮಾವೇಶ ಎಲ್ಲಿ ಜರುಗಿತು ಅಂತ ಹೇಳಿದ್ರೆ ಆಪ್ಷನ್ ಸಿ ಕುನ್ಶಿಂಗ್ ಚೀನಾದಲ್ಲಿ ಈ ಒಂದು ಸಮಾವೇಶ ಜರುಗಿರೋ ಅಂಥದ್ದು. 12ನೇ ಪ್ರಶ್ನೆ ನೋಡಿ, ಇತ್ತೀಚೆಗೆ ಡಾಕ್ಟರ್ APJ Abdul Kalam ಪ್ರೇರಣಾ ಸ್ಥಾನವನ್ನು ಎಲ್ಲಿ ಉದ್ಘಾಟನೆ ಮಾಡಲಾಯಿತು ಅಂತ ಕೇಳಿದ್ದಾರೆ. Option A Rameswaram, option B Visakhapatnam, option C Chennai, option D Kolkata. So ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಬಿ ವಿಶಾಖಪಟ್ಟಣಂ ಸರಿಯಾದ ಉತ್ತರ. 13ನೇ ಪ್ರಶ್ನೆ ನೋಡಿ, Chennai Super Kings Kolkata Knight Riders ಅನ್ನ ಸೋಲಿಸುವ ಮುಖಾಂತರ 2021 IPL ಪ್ರಶಸ್ತಿಯನ್ನ ಪಡ್ಕೊಳ್ಳುತ್ತೆ. ಸೊ ಇದುವರೆಗೆ IPLನಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ಎಷ್ಟು ಬಾರಿ ಟ್ರೋಫಿಯನ್ನ ಗೆದ್ದಿದೆ ಅಂತ ಹೇಳಿ ಪ್ರಶ್ನೆ. ಆಪ್ಷನ್ ಎ 3 ಬಾರಿ, ಆಪ್ಷನ್ ಬಿ 2 ಬಾರಿ, ಆಪ್ಷನ್ ಸಿ 4 ಬಾರಿ, ಆಪ್ಷನ್ ಡಿ 5 ಬಾರಿ. ಚೆನ್ನೈ ಸೂಪರ್ ಕಿಂಗ್ಸ್ ಎಷ್ಟು ಸಾರಿ ಟ್ರೋಫಿಯನ್ನ ಗೆದ್ದಿದೆ ಅಂದರೆ ಆಪ್ಷನ್ ಸಿ 4 ಬಾರಿ ಸರಿಯಾದಂತಹ ಉತ್ತರ. 14ನೇ ಪ್ರಶ್ನೆ, ಅಕ್ಟೋಬರ್ 12ರಂದು ಈ ಕೆಳಗಿನ ಯಾವ ಸಂಸ್ಥೆಯು ತನ್ನ 28ನೇ ಸ್ಥಾಪನಾ ದಿನವನ್ನಾಗಿ ಆಚರಿಸಿತು ಅಂತ ಇದೆ. Option A DRDO, option B ISRO, option C BEL, option D ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಡಿ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಅಕ್ಟೋಬರ್ 12ರಂದು ತನ್ನ 28ನೇ ಸ್ಥಾಪನಾ ದಿನವನ್ನು ಆಚರಣೆ ಮಾಡಿಕೊಳ್ಳುತ್ತೆ. 15ನೇ ಪ್ರಶ್ನೆ ನೋಡಿ, ಕೊಲಂಬಿಯಾ ಜರ್ನಲಿಸಂ ಸ್ಕೂಲ್ 2022ರ ಹಳೆಯ ವಿದ್ಯಾರ್ಥಿ ಪ್ರಶಸ್ತಿ ವಿಜೇತರು ಅಂತ ಯಾವ ಭಾರತೀಯ ಪತ್ರಕರ್ತರನ್ನ ಹೆಸರಿಸಿದೆ ಅಂತ ಇದೆ. Option A MN Roy, option B Rajmohan Lal, option C Malini Parthasarathy, option D NK Sorabi ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತ ಹೇಳಿದ್ರೆ ಆಪ್ಷನ್ ಸಿ ಮಾಲಿನಿ ಪಾರ್ಥಸಾರಥಿ ಸರಿಯಾದಂತಹ ಉತ್ತರ. 16ನೇ ಪ್ರಶ್ನೆ, 2021ರ ಏಷ್ಯನ್ ಪವರ್ ಇಂಡೆಕ್ಸ್ನಲ್ಲಿ ಯಾವ ದೇಶ ಅಗ್ರಸ್ಥಾನದಲ್ಲಿದೆ? Option A China, option B Bharat, option C USA, option D Russia. ಯಾವ ಒಂದು ದೇಶ ಅಗ್ರಸ್ಥಾನದಲ್ಲಿದೆ ಅಂದರೆ ಆಪ್ಷನ್ ಸಿ USA, America. ಈ ದೇಶ ಏಷ್ಯನ್ ಪವರ್ ಇಂಡೆಕ್ಸ್ನಲ್ಲಿ ಅಗ್ರಸ್ಥಾನವನ್ನು ಪಡ್ಕೊಂಡಿರುವಂಥದ್ದು. 17ನೇ ಪ್ರಶ್ನೆ, ಯಾವ ನಗರವು ಸಂಪೂರ್ಣವಾಗಿ ಪೇಪರ್ಲೆಸ್ ಆಗಿರುವ ವಿಶ್ವದ ಮೊದಲ ಸರ್ಕಾರವಾಗಿದೆ ಅಂತ ಇದೆ. Option A Moscow, option B Dubai, option C New York, option D Abu Dhabi. ಯಾವ ಒಂದು ನಗರ ಪೇಪರ್ಲೆಸ್ ಆಗಿದೆ ಅಂತ ಹೇಳಿದ್ರೆ ಆಪ್ಷನ್ ಬಿ ದುಬೈ ಸರಿಯಾದಂತಹ ಉತ್ತರ. ಆಪ್ಷನ್ ಡಿ, ಬೆಳಕಿನ ಸೂಕ್ಷ್ಮ ಔಷಧದ ಬಳಕೆಯನ್ನು ಒಳಗೊಂಡಿರುವ ಚಿಕಿತ್ಸೆಯ ಹೆಸರೇನು ಅಂತ ಇದೆ. Option A photo dynamic therapy, option B ದ್ಯುತಿ ವಿದ್ಯುಜ್ಜನಕ ಚಿಕಿತ್ಸೆ, option C photogenetic therapy, option D photology ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತ ಹೇಳಿದ್ರೆ ಆಪ್ಷನ್ ಎ ಫೋಟೋಡೈನಾಮಿಕ್ ಥೆರಪಿ ಸರಿಯಾದಂತಹ ಉತ್ತರ.
19ನೇ ಪ್ರಶ್ನೆ ನೋಡಿ, ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡ ಸೀನ್ ನದಿ ಯಾವ ದೇಶದಲ್ಲಿದೆ? Option A Russia, option B France, option C Australia, option D China. ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಬಿ ಫ್ರಾನ್ಸ್ ಸರಿಯಾದ ಉತ್ತರ. 20ನೇ ಪ್ರಶ್ನೆ, ನುಪಿಲಾಲ್ ದಿನವನ್ನು ಪ್ರತಿ ವರ್ಷ ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತೆ ಅಂತ ಕೇಳಿದ್ದಾರೆ. Option A Assam, option B Manipur, option C Arunachal Pradesh, option D Sikkim. ಯಾವ ರಾಜ್ಯದಲ್ಲಿ ಆಚರಣೆ ಮಾಡ್ತಾರೆ ನುಪಿಲಾಲ್ ದಿನವನ್ನ ಅಂತ ಹೇಳಿದ್ರೆ ಆಪ್ಷನ್ ಬಿ ಮಣಿಪುರ ಸರಿಯಾದಂತಹ ಉತ್ತರ. 21ನೇ ಪ್ರಶ್ನೆ ನೋಡಿ, ಯಾವ ದೇಶ ಇತ್ತೀಚೆಗೆ 8ನೇ ಹಿಂದೂ ಮಹಾಸಾಗರ ಸಂವಾದವನ್ನ ಆಯೋಜನೆ ಮಾಡಿತ್ತು ಅಂತ? Option A Sri Lanka, option B Bharat, option C Myanmar, option D Philippines. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಬಿ ಭಾರತ ಸರಿಯಾದಂತಹ ಉತ್ತರ. 22ನೇ ಪ್ರಶ್ನೆ, ಯಾವ ಭಾರತೀಯ ಪತ್ರಕರ್ತರನ್ನು ಕೊಲಂಬಿಯಾ ಜರ್ನಲಿಸಂ ಸ್ಕೂಲ್ 2022ರ ಹಳೆಯ ವಿದ್ಯಾರ್ಥಿ ಪ್ರಶಸ್ತಿ ವಿಜೇತರು ಎಂದು ಹೆಸರಿಸಿದೆ ಅಂತ ಇದೆ. Option A N Ram, option B Malini Parthasarathy, option C Rajmohan, option D Soli J Sorabjee ಅಂತ ಇದೆ. ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಮಾಲಿನಿ ಪಾರ್ಥಸಾರಥಿ ಸರಿಯಾದಂತಹ ಉತ್ತರ. 23ನೇ ಪ್ರಶ್ನೆ, ಕ್ರಿಮಿನಲ್ ವಿಷಯಗಳಲ್ಲಿ ಪರಸ್ಪರ ಕಾನೂನು ನೆರವು ಒಪ್ಪಂದವನ್ನು ಕ್ಯಾಬಿನೆಟ್ ಅನುಮೋದಿಸಿದೆ ಯಾವ ದೇಶಗಳ ಜೊತೆಗೆ ಅಂತ ಇದೆ. Option A Switzerland, option B Poland, option C USA, option D Russia. ಇದಕ್ಕೆ ಸರಿಯಾದ ಉತ್ತರ ಬಂದು ಪೋಲ್ಯಾಂಡ್ ಇದಕ್ಕೆ ಸರಿಯಾದಂತಹ ಉತ್ತರ. 24ನೇ ಪ್ರಶ್ನೆ, ವಿಶ್ವ ವ್ಯಾಪಾರ ಸಂಸ್ಥೆ WTO ಸಮಿತಿಯು ಯಾವ ದೇಶವು ಸಕ್ಕರೆ ವಲಯದಲ್ಲಿ ತನ್ನ ಸಬ್ಸಿಡಿಗಳನ್ನು ಹಿಂತೆಗೆದುಕೊಳ್ಳಬೇಕೆಂದು ಕೇಳಿದೆ ಅಂತ ಇದೆ. Option A Australia, option B Bharat, option C China, option D USA. ಇದಕ್ಕೆ ಸರಿಯಾದಂತಹ ಉತ್ತರ ಭಾರತ, ಆಪ್ಷನ್ ಬಿ ಭಾರತ ಸರಿಯಾದಂತಹ ಉತ್ತರ. ಕೊನೆಯ 25ನೇ ಪ್ರಶ್ನೆ ನೋಡಿ, ಸುದ್ದಿಯಲ್ಲಿ ಕಂಡುಬರುವ ಮನೋಹರಿ ಗೋಲ್ಡ್ ಟೀ ಇದು ಯಾವ ರಾಜ್ಯಕ್ಕೆ ಸಂಬಂಧಪಟ್ಟಿದೆ ಅಂತ ಇದೆ. Option A Kerala, option B Tamil Nadu, option C Assam, option D Paschim Bangala. Gold tea ಅಂತಕ್ಕಂಥದ್ದು ಯಾವ ರಾಜ್ಯಕ್ಕೆ ಸಂಬಂಧಪಟ್ಟಿದೆ ಅಂತ ಹೇಳಿದ್ರೆ ಆಪ್ಷನ್ ಸಿ ಅಸ್ಸಾಂ ಇದು ಸರಿಯಾದಂತಹ ಉತ್ತರ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು 25 ಪ್ರಶ್ನೆಗಳಿಗೆ ಉತ್ತರಗಳನ್ನು ಬಿಡಿಸ್ತಕ್ಕಂತಹ ಪ್ರಯತ್ನ ಮಾಡಿದ್ದೀನಿ. ಸೊ ಈ 25 ಪ್ರಶ್ನೆಗಳು ಕೂಡ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇದೇ ಥರ ಹೆಚ್ಚಿನ ವಿಡಿಯೋಗಳಿಗೋಸ್ಕರ ನನ್ನ ಚಾನಲ್ನ ನಿರಂತರವಾಗಿ ನೋಡ್ತಾ ಇರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.